KARUNADU KOMALA ಚಾನಲ್ಗೆ ಸುಸ್ವಾಗತ. ನಮಸ್ತೆ. ನಾವು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕೈಗಳನ್ನು ಬಲಗೊಳಿಸುವಂತಹ ವ್ಯಾಯಾಮಗಳು, ಆಸನಗಳನ್ನು ತಿಳಿದುಕೊಳ್ಳೋಣ. ಯಾಕೆ ಈ ಅಂಶ ಅಂತ ಅಂದರೆ, ಎಷ್ಟೋ ಜನ ಬರೀ ಕೈಗಳನ್ನು ಜಾಸ್ತಿ ಕೆಲಸಕ್ಕೆ ಬಳಸುವಂಥವ್ರು ಅಂತಂದರೆ, ಈ ಬೆರಳುಗಳನ್ನು ಜಾಸ್ತಿ ಕಂಪ್ಯೂಟ್ರಲ್ಲಿ ಕೆಲಸ ಮಾಡುವಂಥವ್ರು ಕೀಬೋರ್ಡ್ ಬಳಸ್ತಾನೆ ಇರ್ತಾರೆ. ಅದ್ರ ಜೊತೆಗೆ ಈ ಹಳ್ಳಿಗಳಲ್ಲಿ ಹಾಲು ಕರಿಯುವಂಥವ್ರಿಗೆ ಬೆರಳುಗಳು ಕೈಯೆಲ್ಲ ತುಂಬ ನೋವಾಗ್ತಿರುತ್ತೆ. ಈ ಹೆಂಗಸ್ರುಗಳು ಅಷ್ಟೇ, ತುಂಬ ಜನ ಬಟ್ಟೆ ತಿಕ್ತಾನೆ ಇರ್ತಾರೆ, ಪಾತ್ರೆ ಒಗಿತಾನೆ ಇರ್ತಾರೆ, ಆದರೆ ಅದೇ ಕೈನ ಮೇಲೆತ್ತೋದಕ್ಕಾಗೋದಿಲ್ಲ, ಫ್ರೋಸನ್ ಶೋಲ್ಡರ್ ಆಗಿಬಿಟ್ಟಿರುತ್ತೆ. ಅದ್ರ ಬಗ್ಗೆ ಅವ್ರ ಗಮನನೇ ಕೊಟ್ಕೊಳ್ಳೋದಿಲ್ಲ ಫ್ಯಾಮಿಲಿ ನೋಡ್ಕೊಳ್ಳೋದ್ರಲ್ಲಿ, ಸ್ಪೆಷಲಿ ಮೊಬೈಲ್ನ ಬಳಸೋ ಅಂಥವ್ರಿಗೋಸ್ಕರ.
ಇಲ್ಲಾಂದರೆ ಹೀಗೆ ಕಾಲ ಕಳೀತಾ ಕಳೀತಾ ಏಜ್ ಆಗ್ತಾ ಆಗ್ತಾ ಪಾರ್ಶ್ವವಾಯು ಈ ಥರ ಸಮಸ್ಯೆಗಳು, ಅಥವಾ ನಮಗೆ ತುಂಬ ನಮ್ನೆಸ್ ಫೀಲ್ ಆಗುವಂಥದ್ದು, ಸ್ಪರ್ಶ ಗೊತ್ತಾಗ್ದಲೇ ಇರುವಂಥದ್ದು, ತುಂಬ ನೋವಾಗುವಂಥದ್ದು ಬರುತ್ತೆ. ಎಷ್ಟೋ ಜನ ಎಡಗೈ ಬಳಸೋದೇ ಇಲ್ಲ, ಬರೀ ಬಲಗೈನೇ ಬಳಸ್ತಾರೆ. ಈ ಥರ ಸಮಸ್ಯೆ ಇರುವಂಥವ್ರಿಗೆ ಈ ಆಸನಗಳನ್ನ ಮಾಡ್ಕೊತಾ ಹೋಗಬೇಕು. ಜೊತೆಗೆ ಇದು ಒಂದೇ ಅಂತ ಅಲ್ಲ, ಈಗ ಇಡೀ ನಮ್ಮ ದೇಹದಲ್ಲಿ ನಾವು ಯಾವ ಯಾವ ಅಂಗಗಳನ್ನ ಬಳಸ್ತೀವಿ ಅಂದರೆ ಎಷ್ಟು ನೋವನ್ನು ಹಾಕ್ತೀವಿ ಅಂದರೆ ಕೆಲಸದ ಮುಖಾಂತರ ಎಷ್ಟು ನೋವನ್ನು ಹಾಕ್ತೀವಿ, ಅದ್ರ ಎರಡರಷ್ಟು ನಾವು ಆ ಅಂಗವನ್ನು ಬಲಗೊಳಿಸ್ಬೇಕು. ಹಾಗಾಗಿ ಈಗ ನಾವು ನಮ್ಮ ಕೈಗಳಿಂದ ಎಷ್ಟು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಕೈಗಳನ್ನು ನಾವು ಅಷ್ಟು ಬಲಗೊಳಿಸ್ಬೇಕು. ಈ ಕಬ್ಬಣ ಹೊಡೆಯೋರು, ಗಾರೆ ಕೆಲಸ ಮಾಡೋರು ನೋಡಿ, ಯಾವ ಜಿಮ್ಮು ಬೇಡ ಏನೂ ಬೇಡ, ಅಷ್ಟು ಪ್ಯಾಕ್ ಇರುತ್ತೆ ಅವ್ರ ಕೈಗಳನ್ನ ನೋಡಿದ್ರೆ. ಹಾಗೆ ಈಗ ಆಸನಗಳನ್ನು ನೋಡೋಣ. ಮೊದಲಿಗೆ ಬೆರಳುಗಳಿಗೆ ಒಂದು ಟೈಟಾಗಿ ಹಿಡಿದು ರಿಲೀಸ್ ಮಾಡಬೇಕು, ಟೈಟಾಗಿ ಹಿಡಿದು ರಿಲೀಸ್ ಮಾಡಬೇಕು, ಟೈಟಾಗಿ ಹಿಡಿದು ರಿಲೀಸ್ ಮಾಡಬೇಕು. ಎರಡನೇದು ಬೆರಳುಗಳನ್ನು ಆಡಿಸ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು ವಾರ್ಮ್ ಅಪ್ ರೀತಿಯಲ್ಲಿ ಈ ಎಕ್ಸಸೈಸಸ್ನ ಮಾಡ್ಕೊಂಬಿಟ್ರೆ ಒಳ್ಳೆಯದು. ಯೋಗಾಸನ ಮಾಡಬೇಕಾದ್ರೆ ಯಾವಾಗಲೂ ನಾವು ಉಸಿರಾಟವನ್ನು ನಿಧಾನವಾಗಿ ಆಡೋದ್ರಿಂದ ನಮ್ಮ ಅಂಗಾಂಗಗಳ ಒಂದು ರಿಲಯಬಿಲಿಟಿ, ವ್ಯಾಲಿಡಿಟಿ ತುಂಬ ಹೆಚ್ಚಾಗತ್ತೆ. ಅಂದರೆ ಸ್ಲೋ ಬ್ರೀತಿಂಗ್ ಯಾವಾಗಲೂ ಮಾಡೋದಕ್ಕಾಗೋದಿಲ್ಲ, ಯೋಗಾಸನ ಮಾಡಬೇಕಾದ್ರೆ ಮಾತ್ರ ಮಾಡಿದ್ರೆ ನಮ್ಮ ಅಂಗಾಂಗಗಳ ವ್ಯಾಲಿಡಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಮೂರನೇದು, ಎಲ್ಲ ಬೆರಳುಗಳನ್ನು ಈ ರೀತಿ ಕೂಡಿಸ್ಕೊಂಡು ನಿಧಾನವಾಗಿ ಕ್ಲೋಸ್ ಮಾಡಿ, ನಿಧಾನವಾಗಿ open, close, open, close, open, close, open, close, open. ನಾಲ್ಕನೇದು, ಟೈಟಾಗಿ ಟಕ್ ಮಾಡಬೇಕು ಬೆರಳುಗಳನ್ನ, then open, ಟೈಟಾಗಿ Open, close, open, close, open. Okay, ನಂತರ ನಮ್ಮ ಭುಜಗಳು ಹಾಗೂ ಇಲ್ಲಿ ನಮಗೆ ಎಕ್ಸ್ಪ್ಯಾಂಡ್ ಗೊತ್ತಾಗುತ್ತೆ. ಸೊ ಶೋಲ್ಡರ್ಸ್ ರೊಟೇಷನ್, ಮೊಣಕೈಯನ್ನು ಮಡಚ್ಕೊಂಡು ನಮ್ಮ ಭುಜದ ಮೇಲೆ ಹಸ್ತವನ್ನು ಇಟ್ಕೊಂಡು ಬೆರಳಿಟ್ಕೊಂಡು ನಾವು ಶೋಲ್ಡರ್ಸ್ ರೊಟೇಷನ್. ರೊಟೇಟ್ ಮಾಡಬೇಕಾದ್ರೆ ಎಲ್ಬೋಸ್ ಏನಿದೆ ಮೊಣಸಂದು ಮೊಣಕೈ ಟಚ್ ಆಗೋ ರೀತಿ ಇರಲಿ. ಸೊ
ಈ ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಹಿಂದಕ್ಕೆ ಒಂದು 5 ಸಾರಿ ತಿರುಗಿಸ್ಬೇಕು, ಹಾಗೆ ಮುಂದಕ್ಕೆ ಒಂದು 5 ಸಾರಿ ಕ್ಲಾಕ್ ವೈಸ್.
ಇದ್ರ ಜೊತೆ ಉಸಿರಾಟನ ಮಾಡ್ಬೋದು. ಹೇಗೆ ಅಂದರೆ ಈ ರೀತಿ ದೇಹ ಹಿಗ್ಗಿದಾಗ ಉಸಿರು ತುಂಬ್ಕೊಬೇಕು, ಹಾಗೆ ನಾವು ಎದೆಯನ್ನು ಈ ರೀತಿ ಕುಗ್ಗಿಸಿದಾಗ ಉಸಿರು ಹೊರ ಹಾಕಬೇಕು. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ಇಷ್ಟು ಆಸನ ಇಷ್ಟಾಗೋ ಅಷ್ಟೊತ್ತಿಗೆ ಇನ್ಹೇಲ್ ಆಗಬೇಕು. ಹೀಗೆ ಬಂದು ಎರಡು ಮೊಣಕೈಗಳು ಕೂಡೋ ಅಷ್ಟೊತ್ತಿಗೆ ಎಕ್ಸೇಲ್ ಆಗಬೇಕು. ಸೊ ಈ ರೀತಿ ನಿಂತ್ಕೊಂಡ್ಬಿಟ್ಟು ಆಮೇಲೆ ಎಕ್ಸೇಲ್ ಮಾಡೋದು, ಹಿಂಗೆ ಓಪನ್ ಮಾಡಾದಮೇಲೆ ಇನ್ಹೇಲ್ ಆ ರೀತಿ ಮಾಡ್ಬಾರ್ದು. ನಮ್ಮ ಉಸಿರಾಟವನ್ನು ಆಸನದ ಜೊತೆ ಅಡ್ಜಸ್ಟ್ ಮಾಡ್ಕೊಬೇಕು. ಇವಾಗ ರಿವರ್ಸ್ ಡೈರೆಕ್ಷನ್, ಹಾಗೆ ಉಸಿರು ಹೊರ ಹಾಕಿ, ಈಗ ಉಸಿರು ತುಂಬಿಕೊಳ್ಳೋದು, ಈಗ ಹೊರ ಹಾಕೋದು, ಈಗ ತುಂಬಿಕೊಳ್ಳೋದು, ಈಗ ಹೊರ ಹಾಕೋದು. ಇದಾದಮೇಲೆ ಜಸ್ಟ್ ರಿಲ್ಯಾಕ್ಸ್. ಈಗ ನಿಧಾನವಾಗಿ ಒಂದೊಂದೇ ಕೈ,
ಬಲಗೈಯನ್ನು ನಿಧಾನವಾಗಿ ಮೇಲೆತ್ತಿ ಬೆನ್ನಿನ ಹಿಂದೆ ಮಧ್ಯಕ್ಕೆ ಹಸ್ತವನ್ನು ಇಡಬೇಕು. ಸಾಧ್ಯ ಆಗಿಲ್ಲ ಅಂದರೆ, ಕಷ್ಟ ಆಗ್ತಿದೆ ಅಂದರೆ ನಮ್ಮ ಎಡಗೈಯಿಂದ ಬಲಗೈ ಮೊಣಕೈಯನ್ನು ಹಿಡ್ಕೊಂಡು ಆದಷ್ಟು ತಳ್ಕೋಬೇಕು. ಇದೇ ರೀತಿಯಲ್ಲಿ ಎಡಗೈಯನ್ನು ಮೇಲೆತ್ತಿ ಮಡಚಿ ಹಸ್ತವನ್ನು ಬೆನ್ನಿನ ಮಧ್ಯದ ಭಾಗಕ್ಕೆ ಇಟ್ಟು ಬಲಗೈ ಸಹಾಯವನ್ನು ಕೂಡ ತಗೋಬೋದು. ಈ ರೀತಿ ಒಂದು 10 ಸೆಕೆಂಡು ಟೈಮ್ ಎಣಿಸ್ಕೊಂಡು ಮಾಡಬೇಕು.
ಅಥವಾ ಹಾಗೇನಾದ್ರು ಮಾಡ್ಬೋದು. ಹಾಗೆ ಮಾಡೋಕೆ ಹೋಗ್ಬೇಕಾದ್ರೆ ನಾವು ಕೈ ಬಗ್ಗಿಸ್ತೀವಿ, ಹಾಗಾಗಿ ಒಂದು ಕೋಲಿನ ಸಹಾಯವನ್ನು ತಗೊಂಡು ಕೈ ಮೇಲೆತ್ತಿ ಹಾಗೆ ಕೋಲಿದ್ರೆ ಹಿಂದೆ ದೊಡ್ಡ ಕೋಲನ್ನು ತಗೊಳ್ಳಿ, ಈ ರೀತಿ ಮಾಡ್ಬೋದು. ಇದರಿಂದ ನಮ್ಮ ಪೂರ್ತಿ ಕೈ ಸ್ಟ್ರೆಂಥನ್ ಆಗುತ್ತೆ. ಕೋಲನ್ನು ಹಿಡ್ಕೊಂಡು ಈ ರೀತಿ ಮಾಡೋದ್ರಿಂದ ದೊಡ್ಡ ಕೋಲಾದರೆ ಬೆಟರು. ನೋಡಿ ಎಲ್ಲೂ ಏನೂ ಆಗಲ್ಲ, ಜಸ್ಟ್ ನಮ್ಮ ಶೋಲ್ಡರ್ ರೊಟೇಷನ್ ಆಗುತ್ತೆ. ಇಲ್ಲಿಂದ ಇಲ್ಲಿವರೆಗೂ ನಮಗೆ ಸ್ಟ್ರೆಚ್ ಆಗುತ್ತೆ, ಗೊತ್ತಾಗುತ್ತೆ ನಮಗೆ ಅದು ಕೋಲು ಇಟ್ಕೊಂಡು ಮಾಡಬೇಕಾದ್ರೆ. ಸೊ ನಮ್ಮ ಭುಜದಿಂದ ಇಲ್ಲಿವರೆಗೂ ತುಂಬಾ ಸ್ಟ್ರೆಂತ್ ಆಗುತ್ತೆ, ಎಲ್ಬೋ ಕೂಡ ಸ್ಟ್ರಾಂಗ್ ಆಗುತ್ತೆ. ಸೊ ಕೋಲನ್ನ ಇಟ್ಕೊಂಡು ನಿಧಾನವಾಗಿ ಮೇಲೆ ಉಸಿರು ತುಂಬ್ಕೊತ ಕೆಳಗೆ ಬರ್ತಾ ಉಸಿರು ಹೊರಗೆ ಹಾಕಬೇಕು. ಕೈ ಮೇಲೆ ಹೋಗ್ತಾ ಉಸಿರು ತುಂಬ್ಕೊಬೇಕು, ಕೈ ಕೆಳಗೆ ಬರ್ತಾ ಉಸಿರು ಹೊರ ಹಾಕಬೇಕು. ಕೈ ಮೇಲೆ ಹೋಗ್ತಾ ಉಸಿರು ತುಂಬ್ಕೊಬೇಕು, ಕೈ ಕೆಳಗೆ ಹೋಗ್ತಾ ಉಸಿರನ್ನ ಹೊರ ಹಾಕಬೇಕು. ಇದಾದಮೇಲೆ ನಮ್ಮ ಕೈಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡೋಣ. ಹೀಗೆ ಅಂದರೆ ಈ ಮಾರ್ಜರಿ ಆಸನದ ಒಂದು ಪೊಸಿಷನ್ಗೆ ಬಂದು ಇನ್ಹೇಲ್, ಉಸಿರು ತುಂಬಿಕೊಳ್ತಾ ಎಕ್ಸೇಲ್ ಮಾಡ್ತಾ ಎಡಗೈಯನ್ನು ಬಲಗೈ ಕೆಳಗಡೆ ಕಳಿಸಿ ನಮ್ಮ ಶೋಲ್ಡರ್ ಮೇಲೆ ರೆಸ್ಟ್ ಮಾಡೋದು. 1 2 3 4 5. ನಿಧಾನವಾಗಿ ಮೇಲಿದೆ. ಮತ್ತೆ ಇನ್ಹೇಲ್, ಎಕ್ಸೇಲ್. ಬಲಗೈಯನ್ನು ಅದೇ ರೀತಿ ಎಡಗೈನ ಕೆಳಗಡೆ ಕಳಿಸೋದು. ನಿಧಾನವಾಗಿ ಕೈನ ಮೇಲೆ ತಿಟ್ಕೊಬೇಕು. ಇದಾದಮೇಲೆ ಈ ರೀತಿ ಒಂದು 2-3 ಸಲ ಮಾಡಿ, ತೊಂದರೆ ಇಲ್ಲ. ಈಗ ನಮ್ಮ ಕಾಲುಗಳನ್ನು ಹಿಂದೆ ತೆಕ್ಕೊಂಡು ದಂಡಾಸನ. ದಂಡಾಸನ ಮಾಡುವಾಗ ಈ ರೀತಿ ಮಾಡೋದು, ಅಂದರೆ ಹಿಂದಕ್ಕೆ ಜಾರುವಂಥದ್ದು ಅಥವಾ ಈ ಬಾಡಿ ದೇಹವನ್ನು ಹಿಂಗೆ ಮೇಲೆ ಎತ್ತುವಂಥದ್ದು ಎಲ್ಲ ಮಾಡಬಾರ್ದು. ಕೈ ಭುಜ ಕೈ ನೇರವಾಗಿರಬೇಕು. ಬಾಡಿಯನ್ನು ಕರೆಕ್ಟಾಗಿ ಮುಂದಕ್ಕೆ ಸ್ವಲ್ಪ ಪುಷ್ ಮಾಡಿಕೊಂಡು ಬಾಡಿ ಸ್ಟ್ರೈಟ್ ಆಗಿರಬೇಕು.
ನಮಗೆ ಸಾಧ್ಯ ಆದಷ್ಟು 10 ಸೆಕೆಂಡ್ 20 ಸೆಕೆಂಡ್ ದಂಡಾಸನವನ್ನು ಮಾಡಬೇಕು.
ಸೈಡ್ ಪ್ಲ್ಯಾಂಕ್ ಮಾಡೋದಕ್ಕೆ ನಮ್ಮ ಎಡ ಹಸ್ತವನ್ನು ನೆಲಕ್ಕಿಟ್ಟು ದೇಹವನ್ನು ಎಡಗಡೆ ತಿರುಗಿಸಿ. ಸೊ ಇಲ್ಲಿ ಪೂರ್ತಿ ಕೈ ನಮಗೆ ಸ್ಟ್ರೆಂತ್ ಆಗುತ್ತೆ. 1 2 3 4 5. ಇದೇ ರೀತಿ ನಾವು ಈಗ ಬಲಗೈ ಮಾಡಬೇಕು. 1 2 4 5. ಇದಾದಮೇಲೆ ಮತ್ತೆ ದಂಡಾಸನಕ್ಕೆ ಬಂದು ನಿಧಾನವಾಗಿ ಕಾಲುಗಳನ್ನ ಮುಂದೆ ತಗೊಂಡು ಈಗ ನಮ್ಮ ಹಸ್ತವನ್ನು ಕಾಲಿನ ಕೆಳಗಡೆ ಇಟ್ಟು ನಮ್ಮ ಕಾಲು ಬೆರಳುಗಳಿಂದ ಒಂದು ಜೆಂಟಲ್ ಮಸಾಜ್ ಕೊಡೋಣ. ಬೆರಳಿಗೆ, ನಮ್ಮ ಹಸ್ತಕ್ಕೆ ಒಂದು ಜೆಂಟಲ್ ಮಸಾಜ್.
ಇದಿಷ್ಟು ಆಸನಗಳು ವ್ಯಾಯಾಮಗಳು ಏನು ನೋಡಿದ್ರಿ, ಇದನ್ನು ನಾವು ಬೆಳಗ್ಗೆ ಹೊತ್ತು ಒಂದು ವಾರ್ಮ್ ಅಪ್ ಥರ ಮಾಡ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಇದನ್ನು ನಾವು ಹಾಸಿಗೆ ಮೇಲೆ ಕೂಡ ಮಾಡ್ಬೋದು, ಏನಂತ ರೆಸ್ಟ್ರಿಕ್ಷನ್ಸ್ ಇಲ್ಲ.
ಇಡೀ ದಿನ ನಾವು ನಮ್ಮ ಕೈಗಳನ್ನು ತುಂಬ ಆ್ಯಕ್ಟಿವ್ ಆಗಿ ಇಟ್ಕೊಬೋದು. ಇದರಿಂದ ಫ್ರೋಝನ್ ಶೋಲ್ಡರ್ ಆಗೋದನ್ನು ತಡೆಗಟ್ಬೋದು, ಬೆರಳುಗಳು ನೋವೋದನ್ನು ತಡೆಗಟ್ಬೋದು, ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಕೆಲಸದಲ್ಲಿ ತೊಡಗಿಸ್ಕೊಬೋದು. ನೋವಾಗ್ತಿದೆ ಅಂತ ಪೇನ್ ಕಿಲ್ಲರ್ಸ್ನ ನುಂಗಿ ಅದರಿಂದ ನಾವು ಸೈಡ್ ಎಫೆಕ್ಟ್ಸ್ನ ಅನುಭವಿಸೋದು ಬದಲು ನಮಗೆ ಸಿಕ್ಕಿರುವಂಥ ಈ ದೇಹವನ್ನು ನಾವು ರಕ್ಷಿಸ್ಕೊಬೇಕು. ಆಸನಗಳು, ಧ್ಯಾನಗಳು ಇದ್ರ ಮೂಲಕ ನಮ್ಮನ್ನು ನಾವು ರಕ್ಷಿಸ್ಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಹಂಚ್ಕೊತೀನಿ. ಧನ್ಯವಾದಗಳು.
ನಿಮಗೆ ಉಪಯುಕ್ತ ಅನಿಸಿದರೆ ಖಂಡಿತ.